ಉತ್ತರ ಕರ್ನಾಟಕದ ರೈತಾಪಿ ಕುಟುಂಬದ ಕೃಷಿಕರಿಗೆ ಬಹುದೊಡ್ಡ ಹಬ್ಬ ಎಂದರೆ ಎಳ್ಳು ಅಮಾಸೆ. ಎಲ್ಲೆಲ್ಲಿಯೂ ಸಮೃದ್ಧಿ ವೃದ್ಧಿಸಲಿ ಎಂದು ಅನ್ನ ನೀಡುವ ಭೂಮಾತೆಗೆ ಪೂಜೆ ಸಲ್ಲಿಸಿ ನಮಿಸುವ ಹಬ್ಬವನ್ನು ಉತ್ತರ ಕರ್ನಾಟಕದಾದ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಹೌದು, ಬೆಳಗಿಂದಲೇ ಹಬ್ಬದ ಹುರುಪು ಜೋರಾಗಿದ್ದು, ರೈತರು ಎತ್ತುಗಳನ್ನು ಮೈತೊಳೆದು ಶೃಂಗರಿಸಿಕೊಂಡು ಹೊಲಕ್ಕೆ ತೆರಳಿದ ರೈತರು, ಇನ್ನೊಂದು ಕಡೆಗೆ ಭೂಮಿ ತಾಯಿಯ ಪೂಜೆಯಲ್ಲಿ ತೊಡಗಿರುವ ರೈತ ಮಹಿಳೆಯರು, ಮತ್ತೊಂದು ಕಡೆ ಕುಟುಂಬಸ್ಥರು, ಸ್ನೇಹಿತರು ಸೇರಿ ಜಮೀನಿನಲ್ಲಿ ರೈತರು ಊಟ ಮಾಡುತ್ತಿರುವ ಈ ದೃಶ್ಯಗಳು ಕಂಡುಬಂದಿದ್ದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ.
ಈ ವರ್ಷ ಎಳ್ಳಮಾಸಿ ಒಂದು ಚರ್ಗ ಚೆಲ್ಲೋದು ವಿಶೇಷತೆ ಏನಂತಂದ್ರೆ, ಪ್ರತಿ ವರ್ಷನೂ ನಾವು ಹಿಂದೆ ಏನಾಗಿತ್ತಂದ್ರೆ, ಹಿಂದೆ ಯಾವುದು ಈಗಂತ ಎಣ್ಣೆ ಅದು ಇದು, ಹಿಂದೆ ಯಾವುದು ಎಣ್ಣೆ ಸಿಂಪಡಣೆ ಮಾಡೋಕೆ ಏನೂ ಇದ್ದಿಲ್ಲ. ಈಗ ಏನಾಗುತ್ತಂದ್ರೆ, ನಾವು ಒಂದು ಎಳ್ಳಮಾಸಿ ದಿನ ವಿಶೇಷ ಎಳ್ಳು ಹೋಳ್ಗೆ, ಒಂದು ಹೂರ್ಣದ ಹೋಳ್ಗೆ, ಆಮೇಲೆ ಸಜ್ಜಿ ಹೋಳ್ಗೆ, ಸಜ್ಜಿಗೆ ಕಡುಬು ಎಲ್ಲ ಸಜ್ಜಿ ಉಂಡೆ ಏನೋ ನಾನಾ ಥರ ಒಂದೇನು ಮಾಡ್ಕೊಂಬಂದು ಅದೇನು ಎಡೆಗೆ ಪೂಜೆ ಸಲ್ಲಿಸಿ ಚರ್ಗ ಚೆಲ್ಲಿ ಅದು ಏನು ನಾವು ಅದನ್ನು ಒಂದು ದೇವ್ರ ಮುಂದೆ ಅಲ್ಲೇನು ಇಡ್ತೀವಿ, ಅದು ಎಲ್ಲಿ ಹೊಲದಾಗ ಪೂಜೆ ಸಲ್ಲಿಸಿ ಚರ್ಗ ಚೆಲ್ತೀವಿ. ಆ ಚರ್ಗ ಚೆಲ್ಲಿದ್ದನ್ನು ಹೊಲದಾಗ ಏನು ಹೋಗ್ತೀವಲ್ಲ, ಅದು ಏನಾಗುತ್ತೆ ಅಂದ್ರೆ ಒಂದು ಕೀಟನಾಶಕ ಏನೋ ಬಂದ್ರು ಒಂದು ಗುಬ್ಬಿ ಕಾಗಿ ಹಕ್ಕಿ ಪಕ್ಷಿಗಳು ಅದನ್ನ ತಿಂದು ಒಂದು ಪಕ್ಷಿ ತಿಂತಂದ್ರೆ ಮತ್ತೆ ಬಳಗನ ಕರ್ಕೊಂಬಂದು ಮತ್ತೆ ಅದು ಒಂದು ತಿಂದು ಏನಾಗುತ್ತೆ, ಹುಳ ಪಳ ಏನು ಆಯ್ಕೊಂಡು ತಿಂದ್ಮೇಲೆ ಅದು ಮತ್ತೆ.
ನೈವೇದ್ಯದ ರೂಪದಲ್ಲಿ ಚರಗ ಚೆಲ್ಲುವ ಹಬ್ಬ ಎಳ್ಳು ಅಮಾಸೆ. ಆಧುನಿಕತೆಯ ಭರಾಟೆಯಲ್ಲಿಯೂ ಗ್ರಾಮೀಣ ಸೊಗಡಿನ ಹಬ್ಬಗಳನ್ನು ಅನ್ನದಾತರು ಮರೆತಿಲ್ಲ. ಪ್ರತಿ ವರ್ಷಕ್ಕೊಮ್ಮೆ ಬರುವ ಎಳ್ಳು ಅಮಾಸೆ ದಿನದಂದು ಬನ್ನಿ ಮರಕ್ಕೆ 5 ಪಾಂಡವರನ್ನು ಮಾಡಿ ಈ ಪಾಂಡವರಿಗೆ ಪೂಜೆ ಸಲ್ಲಿಸಿ ಬೆಳೆಗಳಿಗೆ ಚರಗ ಚೆಲ್ಲುವ ಮೂಲಕ ಚರಗದ ಎಳ್ಳು ಅಮಾಸೆ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದ್ದಾರೆ. ಬಂಧು ಬಳಗದವರು ಒಟ್ಟಿಗೆ ಸೇರಿ ಉತ್ತರ ಕರ್ನಾಟಕದ ವಿಶಿಷ್ಟ ಮತ್ತು ಸ್ವಾದಿಷ್ಟ ಭಾರಿ ಭೋಜನ ಸವಿದು ಸಂಭ್ರಮಿಸಿದರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಅವರು ತಿಳಿಸಿದರು.
ಎಳ್ಳಮಸಿ ಪ್ರಯುಕ್ತ ಎಲ್ಲ ರೈತ ಬಾಂಧವರಲ್ಲಿ ವಿಶೇಷವೇನೆಂದರೆ, ಇವತ್ತಿನ ದಿನ ಎಳ್ಳಮಸಿ ಪ್ರಯುಕ್ತ ಎಲ್ಲ ರೈತರಿಗೆ ಶುಭಾಶಯಗಳನ್ನು ಕೋರುತ್ತಾ, uttar karnataka ಭಾಗದಲ್ಲಿ ಎಳ್ಳಮಸಿ ಅನ್ನೋದು ಅತಿ ದೊಡ್ಡ ಹಬ್ಬ ಆಗಿರ್ತದೆ. ಎಲ್ಲ ಬೀಗರು ಬಿದ್ರು ಅಣ್ಣ ತಮ್ಮ ತಂಗಿ ಎಲ್ಲಾರು ಕೂಡ್ಕೊಂಡು ಒಂದು ಹಬ್ಬ ವಿಶೇಷ ಏನಾರ ಇದ್ರೆ ಅದು ಎಳ್ಳಮಸಿ. ಹೊಲ್ದಾಗ ಹೋಗಿ ಕುಂತ್ಕೊಂಡು ಎಲ್ಲಾರು ಕುಂತ್ಕೊಂಡು ವಿಶೇಷವಾಗಿ ಭೂಮಿ ತಾಯಿ ಪೂಜೆ ಮಾಡಿ, ಆ ನಂತರ ಎಲ್ಲರೂ ಊಟ ಸೇವನೆ ಮಾಡಿ ಬಾಂಧವ್ಯಗಳನ್ನು ಹೆಚ್ಚಿಸುವ ಹಬ್ಬ ಯಾವ್ದಾದ್ರಿಂದ ಅದು ಎಳ್ಳಮಸಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ತಮ್ಮ ಹೆಸರು?
ಹನುಮಂತಪ್ಪ ಬಾವಿಡದಂತ.
ಆಧುನಿಕತೆಯ ಭರಾಟೆಯಿಂದ ಹಬ್ಬ ಹರಿದಿನಗಳು ಕಡಿಮೆ ಆಗುತ್ತಿರುವ ದಿನಗಳಲ್ಲಿ ವಿಶಿಷ್ಟದಿಂದ ಚರಗ ಚೆಲ್ಲುವ ಎಳ್ಳು ಅಮಾಸೆ ಕೃಷಿಕರ ಹಬ್ಬ ಎಲ್ಲರನ್ನೂ ಹಿಡಿದಿಟ್ಟಿದೆ. ವರ್ಷಕ್ಕೊಮ್ಮೆ ಎಲ್ಲವನ್ನೂ ಮರೆತು ಹೀಗೆ ಮನೆಯವರು, ಬಂಧು ಬಾಂಧವರು, ಸಂಬಂಧಿಕರು, ಆತ್ಮೀಯರು, ಸ್ನೇಹಿತರು ಮತ್ತು ಗೆಳೆಯರೊಂದಿಗೆ ಹೊಲದಲ್ಲಿ ಕುಳಿತು ರುಚಿ ರುಚಿ ಭೋಜನ ಸವಿದು ಖುಷಿಯಿಂದ ಹೊಲ ಸುತ್ತಾಡಿಕೊಂಡು ಕೊನೆಗೆ ಕಡಲೆಕಾಯಿ ತಿನ್ನುತ್ತಾ ಕುಟುಂಬ ಸಮೇತವಾಗಿ ವಾಪಸ್ ಮನೆಗೆ ಬರುತ್ತಾರೆ ಎಂದು ಯಂಕಪ್ಪ ಕೋಳೂರ್ ಇವರು ತಿಳಿಸಿದರು.
ಎಲ್ಲಿ?
ಬರ್ರಿ, ನೀರು ನೀರು ಇದು ಮಾಡ್ಬಿಡ್ರಿ.
ಚಲ ಚಲ ಚಲ.
ಯವ್ವ, ಈ ಸಲ ಸಾಲು ಬೇಡ, ಯಾರು ಎತ್ಕೊಂಡು ಹೋಗಕ್ ಬಂದ್ಬಿಡ್ರಿ ನನ್ನ.
ಯಾರು ಎತ್ಕೊಂಡು ಹೋಗೋದಲ್ಲ, ನೀನು 40 ಕೆಜಿ ಇದ್ರೆ ಎಲ್ಲಿ?
ನಮ್ಮ ಅಣ್ಣನಲ್ಲ ರೊಟ್ಟಿ ನಮ್ಮ ಅಪ್ಪ ಹೋದ, ಅಪ್ಪ ಎತ್ಕೊಂಡ್ ಬರ್ತಿದ್ದ ಅವಾಗ.
ಇದು ಹಂಗ ಬಿಡ್ಬೇಕಾಗಿತ್ತಾನ, ಅದನ್ನ ಅಷ್ಟ ಮಾಡಿಸ್ಬೇಕೇನು?
ದಿನಾಲು ಬಡಿತಾನ. ನೀನ್ ಊರಿಗೆ
ತುದಿ ರವದಿ ಮಾಡ್ತಾನೆ ತುದಿ ಅಂದು.
ಹಿಂದಲ್ದ ಹಂಗ ಬಿಡ್ಬೇಕು, ಹಿಂದಲ್ದ ಅಷ್ಟ ಮನಸ್ಸು.
ಕುಂದ್ರ ಐತ್ರತೆ ಅಲ್ಲಿ ಸುಮ್ಮನೆ ಬೈಕ್ ನಿಂತಾಳ ಸುಮ್ಮನೆ. ಹಾಂ, ಏ ನೋಡು.
ಒಟ್ಟಾರೆ ದೇಶಕ್ಕೆಲ್ಲ ಅನ್ನ ಹಾಕುವ ಅನ್ನದಾತ ಈ ಒಂದು ದಿನ ಸಂಭ್ರಮ ಸಡಗರದಿಂದ ತನ್ನೆಲ್ಲ ನೋವನ್ನು ಮರೆತು ಎಲ್ಲರೊಟ್ಟಿಗೆ ಬೆರೆತು ಭೂಮಿ ತಾಯಿಗೆ ಪೂಜೆ ಮಾಡಿ ಮಳೆ ಬೆಳೆ ಸಮೃದ್ಧಿಯಾಗಲಿ ಎಂದು ಹರಸುವರು. ಈ ಸಂದರ್ಭದಲ್ಲಿ ರೈತರಾದ ಮಾಂತೇಶ್ ಕೋಳೂರ್, ಶಬ್ರಣ್ಣ ಕೋಳೂರ್, ಬಸವರಾಜ್ ಮಂಜುನಾಥ್, ಅನಿಲ್ ಅರೇರ್, ಲಲಿತಾ, ಸರಸ್ವತಿ, ಸವಿತಾ, ಜ್ಯೋತೆವ್ವ, ಮಣೆವ್ವ, ಶ್ರುತಿ ತಿಲಕ್, ಸಂಬಂಧಿಕರು, ಸ್ನೇಹಿತರು ಇತರರು ಇದ್ದರು. 9 Live News, Koppal.